ಮಗ, ನನ್ನ ಕಡೆ ನೋಡು.
ದುಃಖ ಪಡಲ್ಲ.
ನಾನು ನಿನ್ ಫ್ರೆಂಡ್ ಅಲ್ವಾ? ನಾನು ದುಃಖ ಪಡಲ್ಲ. ನನ್ನ ಮುಖ ನೋಡು, ಮಾತಾಡು, ತಿರುಗು, ನಿನ್ನ ಮುಖ ತೋರ್ಸು, ನಾನು ನೋಡ್ಬೇಕು. ನಾನು ಧೈರ್ಯವಾಗಿದ್ದೀನಿ. ತಿರ್ಗಮ್ಮ. ಕೈ ಕಾಣಿಸ್ತಿದೆ, ಮುಖ ಕಾಣಿಸ್ತಾ ಇಲ್ಲ.
ಓಕೆ, ಅವ್ರು ಯಾರು ಕರ್ಕೊಂಡು ಹೋಗ್ತಾ ಇದ್ದಾರೆ ಅವ್ರ ಕೈ ಮಾತ್ರ ಕಾಣಿಸ್ತಾ ಇದೆ, ಮುಖ ಕಾಣಿಸ್ತಾ ಇಲ್ಲ. ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಅವ್ರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಪ್ಲೀಸ್ ಇಲ್ಲಿವರೆಗೂ ಬಂದಿದ್ದೀರಾ, ಕರ್ಕೊಂಡ್ ಬಂದಿದ್ದೀರಾ, ಒಂದ್ ಎರಡು ಮಾತು ಮಾತಾಡ್ಬೇಕಷ್ಟೇ. ಪ್ಲೀಸ್ ದೇವ್ರೆ, ಅವ್ರನ್ನ ಕರ್ಕೊಂಡ್ ಬಂದಿರೋ ಸ್ವರ್ಗದೂತ್ರವರು.
ಪ್ಲೀಸ್ ದೇವ್ರೇ, ಇದೊಂದು ಅವಕಾಶ ಕೊಡು. ಇಲ್ಲಿ ತನಕ ಬಂದಿದ್ದೀನಿ, ಒಂದು ಸತಿ ನನ್ನ ಮಗನ ತೋರಿಸಿ, ನಾನು ಧೈರ್ಯ ಇದ್ದೀನಿ. ಅವಳ ಜೊತೆ ಎರಡೇ ಎರಡು ನಿಮಿಷ ಮಾತಾಡ್ತೀನಿ ಅಷ್ಟೇ ನಾನು ಕೇಳೋದು.
ಬರೀ ಅವಳ ಮುಖ ನೋಡ್ಬೇಕು ನಾನು.
ಮತ್ತೆ ಓಕೆ, ನನ್ನ ಕಡೆ ತಿರುಗ್ಸೇ ಇಲ್ಲ ಅವರು, ತಿರ್ಗಕ್ಕೆ ಬರ್ತಿಲ್ಲ ಅವರು,
ಅವ್ರು ಬಿಡ್ತಾ ಇಲ್ವಾ ತಿರ್ಗಾಕೆ?
ತಿರ್ಗಕ್ ಬರ್ತಾನೆ ಇಲ್ಲ.
ಓಕೆ, ಮೋನಿಕಾ ಜೊತೆ ಮಾತಾಡಿ, ಅವಳು ಹಂಗೆ ನಿಂತ್ಕೊಳ್ಳಿ, ಮಾತಾಡಿ. ಮೋನಿಕಾ ಚೆನ್ನಾಗಿದ್ಯಾ ಅಮ್ಮ ಅಂತ ಕೇಳಿ.
ನಾನು ನಾನು ಮಗ ಬಂಗಾರ ಹೆಂಗಿದ್ಯವ? ಒಂದು ಸತಿ ನಿನ್ನಿದ್ದೀನಿ ಮಾತಾಡು ಮತ್ತೆ, ನೀನ್ ಹೆಂಗಿದ್ಯವ? ಒಂದು ಸತಿ ಮಾತಾಡೋ, ನಿನಗೋಸ್ಕರ ಬಂದಿದ್ದೀನಿ ಕಣೋ. ನೀನ್ ಮಾತಾಡಿದ್ರೆ ಎಷ್ಟೋ ಸಮಾಧಾನ ನನಗೆ. ಎಷ್ಟು ಧೈರ್ಯ ಮಾಡ್ಕೊಂಡು ಧೈರ್ಯದಿಂದ ಇದ್ದೀನಿ ಕಣೋ. ಒಮ್ಮೆ ತಿರುಗಿ ಮಾತಾಡು ಕಂದ. ಕಂದ, ಯಾಕವ್ವ ಕೋಪ ನನ್ನ ಮೇಲೆ? ನೀನ್ ಪ್ರೀತಿ ಮಾಡ್ತಿದ್ದ ಅಮ್ಮನ ಕೋಪನ?
ನೀನ್ ಇಷ್ಟಪಡೋ ಅಮ್ಮನ ಮೇಲೆ ಕೋಪ ಕಂದ, ದಯವಿಟ್ಟು ಅವ್ರಿಗೆ ಮಾತಾಡೋಕೆ ಅವಕಾಶ ಮಾಡ್ಕೊಡಿ. ನಿಮ್ಮ ಕೈ ಮುಗ್ದು ಕೇಳ್ಕೊತೀನಿ, ಒಂದೇ ಒಂದು ಅವಕಾಶ ಮಾಡ್ಕೊಡಿ.
ಅವರು ಅಕ್ಕಪಕ್ಕ ಹಿಡ್ಕೊಂಡಿದಾರಲ್ಲ, ಅವ್ರಿಗೆ ಬೇಡ್ಕೊಳ್ಳಿ.
ಅವ್ರು ದಯವಿಟ್ಟು ನನ್ನ ಮಗಳಿಗೆ ತಿರ್ಗಕ್ಕೆ ಬಿಡಿ. ಅವ್ರ ಅಜ್ಜಿಗೆ ಹುಷಾರಿಲ್ಲ, ಅವ್ರ ಇಷ್ಟವಾಗಿಲ್ಲ ಅಜ್ಜಿಗೆ ಹುಷಾರಿಲ್ಲ, ತುಂಬಾ ಸೀರಿಯಸ್ ಇದೆ. ಅವ್ರಿಗೆ ಮಾತಾಡಕ್ಕೆ 2 ನಿಮಿಷ ಅವಕಾಶ ಮಾಡ್ಕೊಡಿ ನೀವು. ಕೈ ಮುಗ್ದು ಕೇಳ್ಕೊತೀನಿ, ಪ್ಲೀಸ್ ಪ್ಲೀಸ್
ಏನ್ ಮಾಡ್ತಾ ಇದ್ದಾರೆ ಇವಾಗ ಅವರಿಲ್ಲ?
ಪ್ಲೀಸ್.
ಏನ್
ನಿಂತ್ಕೊಂಡು ಇಷ್ಟು ತನಕ ನಿಂತ್ಕೊಂಡು ಹಿಂದೆ ತಿರುಗದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕರ್ಕೊಂಡು ಹೋದ್ರು.
ಹೋದ್ರಾ? ಅಮ್ಮ ಇರ್ಲಿ, ಇರ್ತಾ ಇಲ್ವಾ?
ಇಲ್ಲ,
ಹೋದ್ರ ಅವ್ರು? ಕರ್ಕೊಂಡು ಹೋದ್ರ?
ಇಲ್ಲ, ಹೊಂಟೋದ್ರು.
ಹೋಗ್ಲಿ. ನೋಡಿ, ಅವರು ಒಳ್ಳೇದನ್ನೇ ಮಾಡೋದು. ನಿಮಗೂ ಮತ್ತು ನಿಮ್ ಮಗಳಿಗೂ ಒಳ್ಳೇದಾಗೋ ತರಾನೇ ಅವ್ರು ಮಾಡ್ತಾರೆ.
ಹ್ಮ್
ಓಕೆ, ಆ ಮಗುನ ಚೆನ್ನಾಗ್ ನೋಡ್ಕೊಳ್ಳೋ ಸ್ವರ್ಗದೂತ್ರವ್ರು, ದೇವ್ರವ್ರು.
ಹ್ಮ್
ಸರಿ, ಇನ್ನು ನೋಡಿ, ಅವಳ ಫ್ರೆಂಡ್ ಯಾರಾದ್ರೂ ಇದ್ರೆ ಅವಳ ಫ್ರೆಂಡ್ ಹತ್ರ ನಾವು ಮಾತಾಡೋಣ. ಅವ್ಳ ಫ್ರೆಂಡ್ ಹತ್ರ ಬಂದ್ ಮಾತಾಡ್ತಾಳೆ ನಿಮ್ ಮಗಳು.
ಹ್ಮ್
ಓಕೆ, ತಾಯಿಗೆ ಕನೆಕ್ಟ್ ಆಗಕ್ಕೆ ಆಗ್ತಾ ಇಲ್ಲ. ಓಕೆ, ಸರಿ.
ಹ್ಮ್.
ನಿಮ್ಮೆಲ್ರಿಗೂ ನಮಸ್ಕಾರ. ಈ ವಿಡಿಯೋನಲ್ಲಿ ಕೇಳಿಸ್ಕೊಂಡ್ರಲ್ವಾ? ನೋಡಿ, ನಮ್ಮನ್ನು ಬಿಟ್ಟು ಹೋಗಿರೋರನ್ನ ನಾವು ಪ್ರೀತಿಸಬೇಕು, ಆದರೆ ಸ್ವಾರ್ಥದ ಪ್ರೀತಿ ಅಲ್ಲ. ಓಕೆ, ನಾವು ಸ್ವಾರ್ಥದಿಂದ ಅವರನ್ನೇ ನೆನೆಸ್ಕೊಳ್ಳೋದು, ಅವ್ರನ್ನ ಹಿಡ್ಕೊಂಡು ಕುತ್ಕೊಳ್ಳೋದು, ಈ ಥರ ಮೋಹ, ಓಕೆ, ಸ್ವಾರ್ಥ, ಈ ಥರ ಪ್ರೇಮಿಸಬಾರ್ದು ಅವರನ್ನು. ಸರಿ, ಬಂದ್ರೆ ಹೋಗಿದಾರ, ಅವರ ಜೊತೆ ಒಂದು ನಮ್ಮ ರಿಲೇಷನ್ ಚೆನ್ನಾಗಿರುತ್ತೆ. ಅದು ಇದೇ ಜನ್ಮದಲ್ಲಾಗಲಿ ನೆಕ್ಸ್ಟ್ ಜನ್ಮದಲ್ಲಾಗಲಿ ನಾವು ಹುಟ್ಟುತ್ತಾ ಇರ್ತೀವಿ, ಅವ್ರ ಜೊತೆ ಕೂಡ್ತಾ ಇರ್ತೀವಿ, ಯಾವುದೋ ಒಂದು ಸಂಬಂಧದಲ್ಲಿ ವಾಪಸ್ ಅವ್ರು ತಿರ್ಗಾ ನಮ್ಮ ಜೀವನದಲ್ಲಿ ಅವರು ಬರ್ತಾ ಇರ್ತಾರೆ. ಓಕೆ, ನಾನು ಅದಕ್ಕೇ ಎಲ್ಲರಿಗೂ ಹೇಳೋದು, ಜಾಸ್ತಿ ಅವರನ್ನು ನೆನೆಸ್ಬಿಟ್ಟು ಅಳೋದಾಗಲಿ, ಅವ್ರು ಯಾಕೆ ನಮ್ಮನ್ನು ಬಿಟ್ಟು ಹೋದರು, ನಮ್ಮ ಜೀವನದಿಂದ ಯಾಕೆ ಹೋಗ್ಬಿಟ್ರು ಅಂತ ಅವ್ರನ್ನೇ ಹಿಡ್ಕೊಂಡು ಕುತ್ಕೊಳ್ಳ, ನಮಗೆ ಬೇಕೇ ಬೇಕು ಅವರು, ಅವ್ರು ನಮಗೆ ಬೇಕು ಅಂತ ನಾವು ಹಠ ಮಾಡಬಾರ್ದು, ದುಃಖ ಪಡಬಾರ್ದು. ನಾವೆಷ್ಟು ಆ ರೀತಿ ಮಾಡ್ತೀವಿ ಆಗ ಅವ್ರು ನಮ್ಮ ಜೊತೆ ಕನೆಕ್ಟ್ ಆಗೋಕ್ಕಾಗಲ್ಲ. ಈ ಥರ ನೋಡಿ, ತಾಯಿ ಮಗಳಿಗೆ ಕನೆಕ್ಟ್ ಆಗೋಕ್ಕಾಗ್ತಾ ಇಲ್ಲ ಇವತ್ತು. ಓಕೆ, ಸ್ವರ್ಗದೂತರು ಕರ್ಕೊಂಡು ಬಂದಿದ್ದಾರೆ, ಆದರೆ ಮುಖ ಆ ಕಡೆ ಮಾಡ್ಕೊಂಡು ನಿಲ್ಲಿಸ್ಬಿಟ್ಟಿದ್ದಾರೆ. ನಾನು ಹಲವಾರು ವಿಡಿಯೋಗಳಲ್ಲಿ ಇದನ್ನು ನೀವು ಕೇಳಿಸ್ಕೊಂಡಿರ್ಬೋದು ಈ ಥರ. ಆದರೆ ನಾನು ಹಾಕಿಲ್ಲ ಈ ಥರ ವಿಡಿಯೋ, ಸ್ವಲ್ಪನೇ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ಯಾಕಂದರೆ ಅಲ್ಲಿ ಮಾತಾಡೇ ಇಲ್ಲ, ಅದನ್ನೇನು ಹಾಕಬೇಕು ಅಂತ ನಾನು ಹಾಕಿಲ್ಲ. ಯಾಕೆ ಆ ಥರ ಮಾಡ್ತಾರವರು, ಯಾಕೆ ಮಾತಾಡ್ಸಲ್ಲ? ಅಲ್ಲಿ ಏನಾಗುತ್ತೆ, ಅವರಿಬ್ಬರನ್ನ ಒಂದು ವೇಳೆ ಮಾತಾಡೋಕ್ಕೆ ಬಿಟ್ಟು ಕೂಡಿಸ್ಬಿಟ್ರೆ ಅವ್ರನ್ನ ಮತ್ತೆ ಬೇರ್ಪಡಿಸೋದು, ಬೇರೆ ಮಾಡೋದು ಕಷ್ಟ ಆಗುತ್ತೆ ಅಲ್ವಾ? ಇವಾಗ ಹೆಂಗೆ ಯಾರ್ದಾದರೂ ಡೆತ್ ಆಗ್ತಾ ಇರುತ್ತೆ ಅಂದರೆ ಅವ್ರಿಗೆ ತುಂಬ ಬೇಕಾಗಿರೋರು, ತುಂಬ ಪ್ರೀತಿ ಇರೋರು ದೂರ ಮಾಡಿನೇ ದೇವರು ಅವರ ಪ್ರಾಣ ತೆಗಿತಾರೆ. ಯಾಕಂದರೆ ತುಂಬ ಪ್ರೀತಿ ಮಾಡೋರು ಹತ್ರನೇ ಇದ್ದರೆ ಪ್ರಾಣ ತೆಗಿಬೇಕಾದ್ರೆ ಕಷ್ಟ ಆಗುತ್ತೆ. ಆ ದೇವ್ರಿಗೂ ಕಷ್ಟ, ಆ ಈ ಸಾಯೋ ಮನುಷ್ಯನಿಗೂ ಕಷ್ಟ, ಅದರ ಎದುರುಗಡೆ ಇರೋ ಪ್ರೀತಿ ಮಾಡೋ ಜನನೂ ಕಷ್ಟ. ಓಕೆ, ಇವಾಗ ಇಬ್ಬರು ಗಂಡ ಹೆಂಡ್ತಿ ತುಂಬ ಪ್ರೀತಿ ಮಾಡ್ತಾರೆ ಅಂದ್ಕೊಳ್ಳಿ. ಹೆಂಡ್ತಿ ಮುಂದೆ ಗಂಡನ ಪ್ರಾಣ ಹೋಗ್ತಾ ಇರಬೇಕಾದ್ರೆ ಹೆಂಡ್ತಿಗೆ ನೋಡೋಕ್ಕಾಗಲ್ಲ, ಸಹಿಸ್ಕೊಳ್ಳೋಕ್ಕಾಗಲ್ಲ. ಆಗ ಕರ್ಕೊಂಡು ಹೋಗೋಕೆ ಬಂದಿರೋ ದೇವ್ರಿಗೂ ಕೂಡ ಆ ಹೆಂಡತಿ ಅಳೋದು, ದುಃಖ ನೋಡೋಕ್ಕಾಗಲ್ಲ. ಅದಕ್ಕೇ ಸ್ವಲ್ಪ ಹೊತ್ತು ಅವರನ್ನು ಆ ಕಡೆ ಕಳಿಸಿ, ಏನಾದರೂ ಕೆಲಸ ಬರುತ್ತೆ, ನೀರು ತಗೊಂಬರೋಕ್ಕಾದರೂ ಹೋಗ್ತಾರೆ, ಆಗ ಪ್ರಾಣ ಹೋಗ್ಬಿಟ್ಟಿರುತ್ತೆ. ಓಕೆ, ಒಂದು ಸ್ವಲ್ಪ ಬೇರೆ ಮಾಡಿನೇ ಪ್ರಾಣ ತೆಗಿತಾರೆ. ಅದೇ ರೀತಿಯೇ ಇಲ್ಲಿ ಕೂಡ ಕರ್ಕೊಂಡು ಬಂದು ಅವರಿಬ್ಬರನ್ನ ಬೇರ್ಪಡಿಸ್ಬೇಕಾದ್ರೆ ಅವ್ರಿಗೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಕರ್ಕೊಂಡು ಬರ್ತಾರೆ, ಮುಖ ಆ ಕಡೆ ಮಾಡ್ಕೊಂಡು ನಿಲ್ಲಿಸ್ಬಿಡ್ತಾರೆ, ಮಾತಾಡ್ಸಲ್ಲ. ಇವಾಗ ಅವ್ರ ಮಗಳು ಬಂದಳು, ಅವಳು ಎಷ್ಟು ಉಸಿರಾಟ ತೊಗೊಂಡು ಬಂದಳು. ಆದರೆ ಅವಳ ಮಗಳು ಹರೆಯದ ವಯಸ್ಸಲ್ಲಿ ಹೋಗಿದ್ದಾಳೆ, 25, 23 ಇರ್ಬೋದು ವಯಸ್ಸು. ಹರೆಯದ ವಯಸ್ಸಲ್ಲಿ ಹೋಗಿದ್ದಾಳೆ. ಬಂದು ಏನು ಮಾಡಬೇಕಾಗಿದೆ ಅದನ್ನೆಲ್ಲ ಮಾಡಿ ಲೆಸನ್ ಕಲ್ತ್ಬಿಟ್ಟು ಅವಳು ಹೋದ್ಲು, ಒಳ್ಳೆಯದನ್ನೇ ಮಾಡಿ ಹೋದ್ಲು. ಓಕೆ, ಚಿಕ್ಕ ವಯಸ್ಸಲ್ಲೇ ಎಲ್ಲನೂ ಸಾಧಿಸ್ಬಿಟ್ಟು ಅವಳು ಹೋಗ್ತಾಳೆ. ಆದರೆ ಅವಳ ಆತ್ಮದ ವಯಸ್ಸು ದೊಡ್ಡದಿರುತ್ತೆ, ಜಾಸ್ತಿ ಗಳಿಸ್ಕೊಂಡಿರ್ತಾಳೆ ಅವಳು ಅಲ್ವಾ. ಇವಾಗ ಅವಳಲ್ಲಿ ಹೋಗಿದ್ದಾಳಂದರೆ ಇವರು ಅವಳನ್ನು ಬಿಡಬೇಕು. ಬಿಡಬೇಕಂದ್ರೆ ಸ್ವಾರ್ಥದ ಪ್ರೀತಿ ಮಾಡಬಾರ್ದು. ಅವಳನ್ನು ಹಿಡ್ಕೊಂಡೇ ಬಿಟ್ಬಿಟ್ರೆ ಅವಳಿಗೆ ಮುಂದೆ ನೆಕ್ಸ್ಟು ಜನ್ಮಕ್ಕೆ ಹೋಗಬೇಕಾದ್ರೂ ತೊಂದರೆ ಆಗುತ್ತೆ, ಯಾತ್ರೆ ಮಾಡಬೇಕಾದ್ರೆ ಅವಳಿಗೆ ತೊಂದರೆ ಆಗುತ್ತೆ ಅಲ್ವಾ. ಅದಕ್ಕೆ ಇವರು ಹಾಂ, ನೀನು ಎಲ್ಲಿ ಹೋಗ್ತೀಯ ಹೋಗು, ಚೆನ್ನಾಗಿರು, ನೀನು ಯಾವತ್ತಿದ್ರೂ ನನ್ನ ಮಗಳು, ಮುಂದಿನ ಜನ್ಮದಲ್ಲಾದರೂ ನಾನು ನಿನ್ನ ಮಗಳಾಗಿ ಹುಟ್ತೀನಿ. ಇವಾಗ ನೋಡಿ, ನೆಕ್ಸ್ಟ್ ನಾನು ಫ್ಯೂಚರ್ ನೋಡ್ತಾ ಇದ್ದೀನಿ ಅವ್ರದ್ದು. ಆ ಫ್ಯೂಚರಲ್ಲಿ ಮತ್ತೆ ಮೊಮ್ಮಗಳಾಗಿ ಹುಟ್ಟು ಬರ್ತಾ ಇದ್ದಾಳೆ ಇದೇ ಹುಡುಗಿ. ಮೊಮ್ಮಗಳಾಗಿ ಅಂದರೆ ಮೊಮ್ಮಗನ ರೂಪದಲ್ಲಿ ಗಂಡು ಮಗು ಆಗಿ, ಆದರೆ ಹುಟ್ಟಿ ಬರೋದು ಇದೇ ಹುಡುಗಿನೇ ಹುಟ್ಟು ಬರ್ತಾ ಇದ್ದಾಳೆ ಫ್ಯೂಚರಲ್ಲಿ ನೋಡಿದಾಗ ಅಲ್ವಾ. ಆ ಥರ ಬರ್ತಾರೆ.
ಅದಕ್ಕೇ ನೀವು ಅರ್ಥ ಮಾಡ್ಕೊಳ್ಳಿ, ಜಾಸ್ತಿ ಅವ್ರಿಗೆ ನೀವು ಸ್ವಾರ್ಥದ ಪ್ರೀತಿ ಮಾಡಬೇಡಿ, ಮೋಹ ಬೇಡ. ಜಾಸ್ತಿ ಮೋಹ, ಸ್ವಾರ್ಥದ ಪ್ರೀತಿ, ಸ್ವಾರ್ಥಿಗಳಾಗಬೇಡಿ. ಓಕೆ, ಸ್ವತಂತ್ರವಾಗಿ ಅವರನ್ನು ಬಿಟ್ಬಿಡಿ. ನೆಕ್ಸ್ಟು ಅವ್ರ ಅಮ್ಮನ ಜೊತೆ ಭೇಟಿ ಆಗಲಿಲ್ಲ ಅಂದರೆ ನಾವು ಅವರ ಫ್ರೆಂಡ್, ಆ ಹುಡುಗಿ ಫ್ರೆಂಡ್ಗೆ ಕನೆಕ್ಟ್ ಮಾಡಿಬಿಟ್ಟು ನಾವು ಮಾತಾಡ್ಸ್ಬೋದು. ಫ್ರೆಂಡ್ ಜೊತೆ ಅವಳು ಬಂದು ಮಾತಾಡ್ತಾಳೆ. ಅಂದರೆ ನಮ್ಮದೇನಿರುತ್ತೆ, ಅವಳ ಅಮ್ಮನ ಜೊತೆನೇ ಭೇಟಿಯಾಗಿ ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾವು ಅಂದ್ಕೊಂಡಿರ್ತೀವಿ. ಆದರೆ ಆಗಲ್ಲ ಅಲ್ವಾ? ಅವ್ರದ್ದು ಜಾಸ್ತಿ ದುಃಖ ಇದ್ದರೆ ಅವ್ರಿಗೆ ಕನೆಕ್ಟ್ ಮಾಡಲ್ಲ, ದೇವ್ರು ಖುದ್ದಾಗಿಯೇ ಮಾಡಲ್ಲ. ಅದಕ್ಕೆ ನಾವು ಹೇಳ್ತೀವಿ, ಫ್ಯಾಮ್ಲಿನಲ್ಲಿ ಎಷ್ಟು ಜನ ಇದ್ದಾರೆ ಬೇರೆ ಬೇರೆ ಮೇಲೆ ನಾವು ಪ್ರಯೋಗ ಮಾಡ್ತೀವಿ. ಇವಾಗ ಅಮ್ಮನ ಜೊತೆ ಮಾತಾಡ್ಸಿದ್ವಾ, ಅವಳು ಬರಲಿಲ್ಲ. ಇನ್ನು ನೆಕ್ಸ್ಟ್ ಯಾರು ಇರ್ತಾರೆ ಅವ್ರ ಜೊತೆ ನಾವು ಮಾತಾಡ್ಸ್ತೀವಿ, ಅಲ್ಲೂ ಕೂಡ ಬರಲಿಲ್ಲ ಅಂದರೆ ಮನೇಲಿ ಎಷ್ಟು ಜನ ಇದ್ದೇ ಇರ್ತಾರೆ, ಫ್ಯಾಮ್ಲಿನಲ್ಲಿ ಮೆಂಬರ್ ಜಾಸ್ತಿ ಇರ್ತಾರೆ ಅಲ್ವಾ, ಬೇರೆ ಬೇರೆ ಅವ್ರ ಮೇಲೆ ಮಾತಾಡ್ಸ್ಬಿಟ್ಟು ಒಟ್ಟಿನಲ್ಲಿ ಬಂದು ಮಾತಾಡಿ ಹೋಗ್ತಾಳೆ ಅವಳು. ಆ ಥರ ನಾವು ಎಲ್ಲರಿಗೂ ಅದೇ ರೀತಿ ಮಾಡ್ತೀವಿ. ಒಬ್ರಿಗೆ ಬರಲಿಲ್ಲ ಅಂದರೆ ಇನ್ನೊಬ್ರಿಗೆ ಮಾತ್ರ ಖಂಡಿತ ಬಂದೇ ಬರ್ತಾರೆ. ಆ ಥರ 3-4 ಸೆಷನ್ ಆದರೂ ಆಗ್ಬೋದು, ಅಥವಾ ಫಸ್ಟ್ ಟೈಮೇ ಬಂದು ಮಾತಾಡಿದ್ರೆ ಮಾತಾಡ್ಬೋದು. ದುಃಖ ಇಲ್ಲ ಏನೂ ಇಲ್ಲ ಅಂದರೆ ಮಾತಾಡಿ ಹೋಗ್ತಾಳೆ, ಆ ಥರ. ಓಕೆ, ಈಗ ನೆಕ್ಸ್ಟ್ ಫ್ಯೂಚರಲ್ಲಿ ಭವಿಷ್ಯದಲ್ಲಿ ಹುಟ್ಟು ಬರ್ತಾ ಇರೋದನ್ನು ಕೇಳಿಸ್ಕೊಳ್ಳಿ.
ಫೈನಾನ್ಸಿಯಲ್ಲಾಗಲಿ ಆರೋಗ್ಯದಲ್ಲಾಗಲಿ ಎಲ್ಲರೂ ಚೆನ್ನಾಗಿದ್ದೀರಾ?
ನಾನು ಆರೋಗ್ಯದಲ್ಲಿ ಕುಗ್ಗಿದ್ದೀನಿ.
ನೀವು ಆರೋಗ್ಯದಲ್ಲಿ ಕುಗ್ಗಿದ್ದೀರಾ 5 ವರ್ಷ ಆದಮೇಲೆ. ಓಕೆ, 2031ರಲ್ಲಿ ನಿಮ್ಮ ಮಗಳದು ಡೆಲಿವರಿ ಆಗಿದೆಯಾ ನೋಡಿ?
ಗಂಡು ಮಗು.
ಓಕೆ, ಗಂಡು ಮಗು ಆಗಿದೆ. ಆ ಗಂಡು ಮಗು ಕಣ್ಣಲ್ಲಿ ನೋಡಿ, ಕಣ್ಣುಗಳನ್ನ ನೋಡಿ, ಯಾವ ಥರ ಕಣ್ಣು ಅದು ಗಂಡು ಮಗುದು?
ಗೊಂಬೆ ಕಣ್ಣು, ಮೋನಿಕಾ ತರ ಇದೆ.
ಆಗ ಓಕೆ, ಯಾರ ಥರ ಇದೆ ಕಣ್ಣು?
ಮೋನಿಕಾ ತರ ಇದೆ ಕಣ್ಣು, ಗೊಂಬೆ ಕಣ್ಣು.
ಓಕೆ, ನೋಡಿ, ಎಲ್ಲೋ ಒಂದ್ ಕಡೆ ಮೋನಿಕಾನೇ ಅನಿಸ್ತಾ ಇಲ್ವಾ ಅದು?
ಮೋನಿಕಾನೇ ಹುಟ್ಟಿದಾಳೆ ಅಂತ.
ಮೋನಿಕಾನೇನಾ ಅದು? ಹ್ಮ್ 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 ಹೌದಾ, ಅದು ಮೋನಿಕಾನೇನಾ?
ಹೌದು. ಅವಳ ಕಣ್ಣು, ಇವಳ ಪಾಪು ಕಣ್ಣು ಒಂದೇ ತರ ಇದೆ.
ಓಕೆ, ಒಂದು ಆತ್ಮ ಗಂಡು ರೂಪನೂ ಎತ್ತುತ್ತೆ, ಹೆಣ್ಣು ರೂಪನೂ ಒತ್ತುತ್ತೆ. ಓಕೆ, ಈಗ ಅದು ಗಂಡು ಮಗುವಾಗಿ ನಿಮ್ಮ ಮಗಳ ಹೊಟ್ಟೆಯಲ್ಲಿ ಬಂದಿದ್ದಾಳೆ. ಅವ್ರು ಬೇರೆ ಯಾರು ಅಲ್ಲ, ಅದು ಮೋನಿಕಾ. ಓಕೆ, ನಿಮ್ಮ ಮಗಳು ಮೋನಿಕಾ ಹುಟ್ಟಿರೋದು. ನೋಡಿ, ನಿಮ್ಮ ಮಗಳು ನಿಮಗೆ ಗೊತ್ತು ಸಿಗುತ್ತೆ, ಅದು ಮೋನಿಕಾನೇನಾ ಅಂತ ನಿಮಗ್ ಚೆನ್ನಾಗಿ ನೀವು ಗೊತ್ತು ಹಿಡಿತೀರಾ.
ಆ ಮಗು ನೋಡಿ ಇನ್ನೊಂದು.
ತುಂಬಾ ಖುಷಿ ಆಗ್ತಿದೆ.
ತುಂಬಾ ಖುಷಿ ಅನಿಸ್ತಾ ಇದೆ ಅಲ್ವಾ? ಮತ್ತೆ?
ಸಾಕು, ನಾನು ಈ ಮಗುನ ಇಟ್ಕೊಂಡಿದ್ದೀನಿ.
ಮಗುನ ಎತ್ಕೊಂಡೆ ಖುಷಿ ಆಗಿದ್ದೀರಾ?
ಖುಷಿ.
ಅದೇ.
ಜೀವನ ಸಾರ್ಥಕ ಆಯ್ತು.
ಜೀವನ
ಸಾರ್ಥಕ ಆಯ್ತು.
ಓಕೆ ಓಕೆ, ಸಾರ್ಥಕವಾಯ್ತು, ಜೀವನ ಸಾರ್ಥಕವಾಯ್ತು. ನೋಡಿ, ನಿಮ್ಮ ಮಗಳು ವಾಪಸ್ ಬಂದಿದ್ದಾಳೆ. ನಿಮ್ಮ
ಅದು ಮಂಗಳವಾರನೇ ಹುಟ್ಟಿದಾಳೆ ಪಾಪು.
ಓ, ಆ ಪಾಪು ಮಂಗಳವಾರನೇ ಹುಟ್ಟಿದ್ದ? ಏನ್ ಮೋನಿಕಾನು ಮಂಗಳವಾರನೇ ಹುಟ್ಟಿದ್ದ?
ಹೌದು.
ಓಕೆ, ಮಂಗಳವಾರನೇ ಹುಟ್ಟು ಬಂದಿದ್ದಾಳೆ. ನೋಡಿ, ಅದು ಸೂಚನೆ ನಿಮ್ಗೆ. ನಾನೇ
2ನೇ ತಾರೀಕು ಇದೆ.
ಡೇಟ್ 2ನೇ ತಾರೀಕಿಗೆ ಹುಟ್ಟಿದಾಳ, ಮಂಗಳವಾರ 2ನೇ ತಾರೀಕಿಗೆ.
ಹ್ಮ್ ಹ್ಮ್.
ನಿಮ್ಮ ಮಗಳದ್ದು ಕೂಡ 2ನೇ ತಾರೀಕು ಏನಾದರೂ ಬರ್ತ್ ಡೇಟ್ ಇತ್ತಾ ಮೋನಿಕಾದು?
ಹೌದು.
ಓಕೆ
ಈ ಪಾಪು ಸೆಪ್ಟೆಂಬರ್ 2.
ಓಕೆ ಓಕೆ, ಸರಿ ಅಲ್ವಾ? ಹಂಗಂದ್ರೆ ನೋಡಿ, ಅಷ್ಟೊಂದು ಸೂಚನೆಗಳನ್ನೆಲ್ಲ ಕೊಟ್ಟಿದ್ದಾಳ ಅವಳು. 2ನೇ ತಾರೀಕಿಗೆ ಮಂಗಳವಾರನೇ ಅವಳ ತರನೇ ಇರೋ ಮಗು ಗಂಡು ರೂಪದಲ್ಲಿ ಬಂದಿದೆ ಅಲ್ವಾ? ಯಾಕಂದ್ರೆ ಅವಳ ಜನ್ಮ ಇವಾಗ ಗಂಡಾಗ್ನು ಹುಟ್ಬೋದು, ಹೆಣ್ಣಾಗೂ ಹುಟ್ಬೋದು ಆತ್ಮಗಳು.
ಹೌದು.
ಈ ಜನ್ಮಕ್ಕೆ ಗಂಡಾಗಿ ಹುಟ್ಟು ಬರ್ತಾ ಇದ್ದಾಳೆ ಅಲ್ವಾ? ಖುಷಿ ಅಲ್ವಾ ನಿಮ್ಗೆ?
ತುಂಬಾ ಖುಷಿ ಆಗ್ತಿದೆ.
ಓಕೆ, ನಿಮ್.